ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟನ್ನು ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂಥ ಐದರಿಂದ ಆರು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಈ ವಾರ ಕೂಡ ಹಲವಾರು ಅಪ್ಡೇಟ್ಸ್ಗಳು ಬರೋದಿದೆ. ಅವೆಲ್ಲ ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ನೋಡೋಣ. ಮೊದಲಿಗೆ ಕಳೆದ ವಾರದ ಓವರ್ ಆಲ್ ಮಾರ್ಕೆಟ್ನ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಲಾಸ್ಟ್ ಫೈವ್ ಡೇಸ್ ಅಲ್ಲಿ Sensex one point six two percent positive performance ಅನ್ನ ಕೊಟ್ಟಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ಒನ್ ಪಾಯಿಂಟ್ ಸಿಕ್ಸ್ ಟೂ ಅಥವಾ one one five two points up ಆಗಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಿಫ್ಟಿಯಲ್ಲಿ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ನೋಡಬಹುದು two point two four percent rally ಕಂಡು ಬಂದಿದೆ. ಓವರ್ ಆಲ್ ಪಾಸಿಟಿವ್ ಮೊಮೆಂಟಮ್ ಅಂತೂ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಇದೇ ಪಾಸಿಟಿವ್ ಮೊಮೆಂಟಮ್ ಅನ್ನ ಕಂಟಿನ್ಯೂ ಮಾಡುತ್ತಾ ಅನ್ನೋದನ್ನ ನೋಡಬೇಕಾಗಿದೆ. ಜೊತೆಗೆ ನಾಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಟ್ರೇಡಿಂಗ್ ಸೆಷನ್ ಓವರ್ ಆಲ್ ಸಾಂತಾರಲ್ಲಿ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು ಲಾಸ್ಟ್ ತ್ರೀ ಫೋರ್ ಡೇಸ್ ಅಲ್ಲಿ. ಸೊ ನೆಕ್ಸ್ಟ್ ಇನ್ನು ಟೂ ಡೇಸ್ ಟೈಮ್ ಇದೆ, ಅಂದ್ರೆ ಫಸ್ಟ್ ಸೆಕೆಂಡ್ ಕೂಡ ಎಫ್ ಐ ಎಸ್ ಹಾಲಿಡೇಸ್ ಅಲ್ಲಿ ಇರ್ತಾರೆ. ನೋಡೋಣ ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇಲ್ಲಿವರೆಗೂ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಫ್ಲಾಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಮೆರಿಕನ್ ಮಾರ್ಕೆಟ್. ಹಾಗೆ ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ತ್ರೀ ಫಾರ್ಟಿ ಪಾಯಿಂಟ್ಸ್ ಅಥವಾ ninety one sorry ninety one ಅಲ್ಲ zero point nine one percent positive performance ಕಂಡು ಬಂದಿದೆ ಫೈವ್ ಡೇಸ್ ಅಲ್ಲಿ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬಂದಿಲ್ಲ. ಲಾಸ್ಟ್ ವೀಕ್ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು, ಅಂದ್ರೆ ಹಿಂದಿನ ವಾರ. ಆದ್ರೆ ಅಮೆರಿಕನ್ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿತ್ತು. ಈ ವಾರ ನಮ್ಮ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಮೆರಿಕನ್ ಮಾರ್ಕೆಟ್ ಹತ್ತತ್ರ ಒನ್ ಪರ್ಸೆಂಟ್ ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಸೊ ಈ ರೀತಿ ಆಗ್ತಾ ಇರುತ್ತೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಏಯ್ಟಿ ತ್ರೀ ಪಾಯಿಂಟ್ಸ್ ಅಥವಾ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಲಾಸ್ಟ್ ವೀಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ನೋಡಬಹುದು, no gain no loss. So overall ಎರಡು ಕಡೆ ಕೂಡ ಪಾಸಿಟಿವ್ ಮೊಮೆಂಟಮ್ ಇದೆ ಅಂತ ಹೇಳ್ಬೋದು, ಅಮೆರಿಕನ್ ಮಾರ್ಕೆಟ್ ಹಾಗೂ ನಮ್ಮ ಮಾರ್ಕೆಟ್. ನಾಸ್ಡಾಕ್ ಮಾತ್ರ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ವೀಕ್ಲಿ ಕ್ಲೋಸಿಂಗ್ ಅಲ್ಲಿ. ಹಾಗೆ ಈ ವಾರ ಇರುವಂತಹ ಕೀ ಇವೆಂಟ್ಸ್ ಗಳ ಬಗ್ಗೆ ಬರೋದಾದ್ರೆ ಈ ವಾರ ನಮ್ಮ ಇಂಡಿಯಾದಿಂದ ಕೆಲವೊಂದು ಪಿ ಎಂ ಐ ಡೇಟಾಗಳು ಬರೋದಿದೆ. ಸೊ ಅದು ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡೋದೋ ಗೊತ್ತಿಲ್ಲ. ಆದ್ರೆ ಅಮೆರಿಕಾದಿಂದ ಬರುವಂತ ಒಂದು important data may be impact ಅನ್ನು ಮಾಡಬಹುದು. ಅದು ಫೆಡರಲ್ ರಿಸರ್ವ್ ನ ಡಿಸೆಂಬರ್ ಮೀಟಿಂಗ್ ನ ಮಿನಿಟ್ಸ್ ರಿಲೀಸ್ ಆಗ್ತಾ ಇದೆ. ಆ ಒಂದು ಪಾಯಿಂಟ್ ಮೇ ಬಿ ಇಂಪ್ಯಾಕ್ಟ್ ಅನ್ನ ಮಾಡಿದ್ರು ಮಾಡಬಹುದು. ಯಾಕಂದ್ರೆ ರೇಟ್ ಹೈಕ್ ಬಗ್ಗೆ ಅಥವಾ ರೇಟ್ ಕಟ್ ಬಗ್ಗೆ ಯಾವ ಮೆಂಬರ್ ಯಾವ ಒಪಿನಿಯನ್ ಅನ್ನ ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನ ನೋಡ್ಲಿಕ್ಕೆ ಮಾರ್ಕೆಟ್ ಕುತೂಹಲದಿಂದ ಕಾಯ್ತಾ ಇರುತ್ತೆ. ಸೊ ಅದು ಪಾಸಿಟಿವ್ ಆಗಿ ಕೂಡ ಇರ್ಬೋದು, ನೆಗೆಟಿವ್ ಆಗಿ ಕೂಡ ಇರ್ಬೋದು. ಸೊ ಹಾಗಾಗಿ ಡಿಸೆಂಬರ್ ಮೀಟಿಂಗ್ ನ ಮಿನಿಟ್ಸ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸೊ ಇದು ಮೇ ಬಿ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು ಅಥವಾ ಮಾಡದೇನೋ ಇರಬಹುದು. ಸೊ ಫೆಡರಲ್ ರಿಸರ್ವ್ ನ ಮಿನಿಟ್ಸ್ ಮೇಲೆ ನಿಮ್ಮ ಗಮನ ಇರಲಿ. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಚೀನಾದಿಂದ ಕೆಲವೊಂದು ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಬರೋದಿದೆ. ನಾವು ಇತ್ತೀಚೆಗೆ ನೋಡಿದೀವಿ ಕೆಲವೊಂದು ತುಂಬಾನೇ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಚೀನಾದಿಂದ ಬರುವಂತಹ ಡೇಟಾಗಳು. ಸೊ ಹಾಗಾಗಿ ಇಲ್ಲಿ ಬರುವಂತ ಡೇಟಾಗಳ ಮೇಲೆ ಕೂಡ ಇನ್ವೆಸ್ಟರ್ಸ್ ಗಳ ಕಣ್ಣು ಇರಬೇಕಾಗತ್ತೆ, ಯಾವ ರೀತಿ ಬರುತ್ತೆ ಅಂತ. ಕೆಲವೊಂದು ಡಿಸ್ಟರ್ಬೆನ್ಸಸ್ ಅಲ್ಲಿ ಇದೆ, ಅಂದ್ರೆ business wise last three four months ಇಂದ ಕೂಡ ಅದು ಕಾಣ್ತಾ ಇದೆ. ಸೊ ಹಾಗಾಗಿ ಯಾವ ರೀತಿ ಡೇಟಾ ಬರುತ್ತೆ ಅನ್ನೋದ್ರ ಮೇಲೆ ಮಾರ್ಕೆಟ್ ರಿಯಾಕ್ಟ್ ಮಾಡಬಹುದು. ಯಾಕಂದ್ರೆ ಚೀನಾದಿಂದ ಬರುವಂತ ಕೆಲವು ಸುದ್ದಿಗಳು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕಂದ್ರೆ ಗ್ಲೋಬಲ್ ಸಪ್ಲೈ ಚೈನ್ ಅನ್ನ ಇದು ಅವಲಂಬಿಸಿರುತ್ತೆ, ಆ ಕಾರಣಕ್ಕಾಗಿ. ಸೊ ಇಲ್ಲಿಂದ ಬರುವಂತ ಡೇಟಾಗಳ ಮೇಲೂ ಕೂಡ ಕಣ್ಣಿರ್ಲಿ, ಯಾವ ರೀತಿ ಡೇಟಾಗಳು ಬರುತ್ತೆ ಅಂತ. ಇದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್. ಹಾಗೆ ನೆಕ್ಸ್ಟ್ ಪಾಯಿಂಟ್ಗಳಿಗೆ ನಾವು ಹೋಗೋದಾದ್ರೆ ಅದು F I S D I S activities. F I S ಇಲ್ಲಿವರೆಗೂ ಡಿಸೆಂಬರ್ ಅಲ್ಲಿ ನೋಡಬಹುದು ಆಲ್ಮೋಸ್ಟ್ ಮೂವತ್ತೆರಡು ಸಾವಿರ ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇವರು ಜನವರಿಯಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅದನ್ನ ನಾವು ಕುತೂಹಲದಿಂದ ನೋಡಬೇಕಾಗಿದೆ. ಫಸ್ಟ್ ಟ್ರೇಡಿಂಗ್ ಡೇ ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಡಿಸೆಂಬರ್ ಅಲ್ಲಂತೂ ಒಳ್ಳೆ ಇನ್ಫ್ಲೋ ಬಂದಿದೆ ಎಫ್ ಐ ಎಸ್ ಕಡೆಯಿಂದ. ಇದೇ ರೀತಿಯ ಇನ್ಫ್ಲೋ ಕಂಟಿನ್ಯೂ ಆಗುತ್ತಾ ಅಥವಾ ಫುಲ್ ಸ್ಟಾಪ್ ಬೀಳುತ್ತಾ ಇದನ್ನ ನೋಡಬೇಕಾಗಿದೆ. F I S D I S activities ಕಡೆ ಕೂಡ ಗಮನ ಇರಲಿ. ಟ್ವೆಂಟಿ ನೈನ್ತ್ ಡಿಸೆಂಬರ್ ನೋಡಬಹುದು ಸಾವಿರದ ನಾನೂರ ಐವತ್ತೊಂಬತ್ತು ಕೋಟಿ ಬೈಯಿಂಗ್ ಅನ್ನ ಮಾಡಿದರೆ F I S. D I S ಐನೂರ ಐವತ್ನಾಲ್ಕು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದರೆ. ಸೊ ಅಲ್ಲಿ ಸದ್ಯಕ್ಕಂತೂ ಒಳ್ಳೆ ಇನ್ಫ್ಲೋ ಬರ್ತಾ ಇದೆ ಎಫ್ ಐ ಎಸ್ ಕಡೆಯಿಂದ. ಸೊ ಇದೇ ರೀತಿ ಇನ್ಫ್ಲೋ ಕಂಟಿನ್ಯೂ ಆದ್ರೆ ಖಂಡಿತ ಮಾರ್ಕೆಟ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣ ಆಗುತ್ತೆ. ಹಾಗೆ ಡಿ ಐ ಎಸ್ ಕಡೆಯಿಂದನೂ ಕೂಡ ಒಳ್ಳೆ ಇನ್ಫ್ಲೋ ಅಂತ ಹೇಳ್ಬೋದು, ಹನ್ನೆರಡು ಸಾವಿರದ ಒಂಬೈನೂರು ಕೋಟಿ ಇಲ್ಲೂ ಕೂಡ ಒಳ್ಳೆ ಇನ್ಫ್ಲೋ ಬಂದಿದೆ. ಸೊ ಹಾಗಾಗಿನೇ ಮಾರ್ಕೆಟ್ ಕೂಡ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡ್ತಾ ಇರೋದು ಪ್ರತಿದಿನ ಕೂಡ. ಸೊ ಈ ರೀತಿ ಎರಡು ಕಡೆ ಪಾಸಿಟಿವ್ ಇದ್ರೆ ಖಂಡಿತ ಮಾರ್ಕೆಟ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಕಾರಣ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ಗೆ ಬರೋದಾದ್ರೆ ಅದು ಕ್ರೂಡ್. ಕ್ರೂಡ್ ಅಂತೂ ತುಂಬಾ ಒಳ್ಳೆ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಿದೆ ನೋಡಬಹುದು, ಬಿಲೋ ಏಯ್ಟಿ ಇದೆ. ಸೊ ಖಂಡಿತ ಇದು ಕಡಿಮೆ ಇದ್ದಷ್ಟು ಮಾರ್ಕೆಟ್ಗೆ positive news. So as of now ಅಂತೂ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಬಿಲೋ ಏಯ್ಟಿನೇ ಇದೆ. ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ಸೊ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಹಾಗೆ ನೆಕ್ಸ್ಟ್ ಡಿಸೆಂಬರ್ ಮುಗೀತು, ನಾಳೆ ಒಂದನೇ ತಾರೀಕು ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ. ಯಾವ ಕಂಪನಿಯ ಸೇಲ್ಸ್ ಜಾಸ್ತಿ ಆಗಿದೆ ಕಡಿಮೆ ಆಗಿದೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗಿರುತ್ತೆ. ಅಂದ್ರೆ ಆ ಸ್ಟಾಕ್ಗಳ ಪರ್ಫಾರ್ಮೆನ್ಸ್. ಹಲವಾರು ಆಟೋ ಸ್ಟಾಕ್ಗಳು ಇಂಡೆಕ್ಸ್ ಅಲ್ಲೂ ಕೂಡ ಇರೋದ್ರಿಂದ ಸೊ ಇಂಡೆಕ್ಸ್ ಮೇಲೂ ಕೂಡ ಅದರ ಪರಿಣಾಮ ಬೀರುತ್ತೆ ಆ ಸ್ಟಾಕ್ಗಳಲ್ಲಿ ಬರುವಂತ ರಿಯಾಕ್ಷನ್. ಹಾಗಾಗಿ ಆಟೋ ಸ್ಟಾಕ್ಗಳ ಮೇಲೂ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ನಾಳೆ ನಾಡಿದ್ದು ಯಾವ ರೀತಿಯ ಸೇಲ್ಸ್ ಆಗಿದೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ, ಈ ಎಲ್ಲ ಪಾಯಿಂಟ್ಸ್ ಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಆಟೋ ಸೇಲ್ಸ್ ಗಳಲ್ಲಿ. ಹೀಗಾಗಿ ಆಟೋ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಕ್ಯೂ ತ್ರೀ ಮುಗಿತಾ ಇದೆ ಇವತ್ತಿಗೆ, ಇನ್ನ ರಿಸಲ್ಟ್ ಮೇನಿಯಾ ಶುರುವಾಗುತ್ತೆ. ಮೊಟ್ಟ ಮೊದಲನೇದಾಗಿ ನೋಡಬಹುದು ನಾಲ್ಕನೇ ಜನವರಿಯಿಂದ ಶುರುವಾಗುತ್ತೆ. ಮೂರು ಕಂಪನಿಗಳ ರಿಸಲ್ಟ್ ನಾಲ್ಕನೇ ತಾರೀಕಿದೆ. ಎಸ್ಮನ್, G M Breweries, I N D Renew ಈ ಮೂರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿದ್ದಾವೆ. ಅದಾದ ನಂತರ ನೆಕ್ಸ್ಟ್ ವೀಕ್ ಅಲ್ಲಿ ನಮಗೆ ಬೇರೆ ರಿಸಲ್ಟ್ ಗಳಿರುತ್ತೆ. ಮೇನ್ ಕಂಪನೀಸ್ ಇನ್ಫೋಸಿಸ್ ಆಗ್ಬೋದು, H D F C, M C ಆಗ್ಬೋದು, ಈ ತರದ ಕಂಪನಿಗಳು. ಟಿ ಸಿ ಎಸ್ ಕೂಡ ರಿಸಲ್ಟ್ ಇದೆ ನೋಡಬಹುದು. ಈ ಸಲ ಟಿ ಸಿ ಎಸ್ ಅಂಡ್ ಇನ್ಫೋಸಿಸ್ ಎರಡು ಒಂದೇ ದಿನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ. ಯೂಶಲಿ ಟಿ ಸಿ ಎಸ್ ನ ರಿಸಲ್ಟ್ ಮೊದಲು ಬರ್ತಾ ಇತ್ತು, ಅದ್ರ ನೆಕ್ಸ್ಟ್ ಡೇ ಅಥವಾ ಅದ್ರ ನೆಕ್ಸ್ಟ್ ಡೇ ಇನ್ಫೋಸಿಸ್ ನ ರಿಸಲ್ಟ್ ಬರ್ತಾ ಇತ್ತು. ಆದ್ರೆ ಈ ಸಲ ಎರಡು ಕಂಪನಿಗಳು ಒಂದೇ ದಿನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದಾವೆ. ಅದು ಹನ್ನೊಂದು ಜನವರಿ, ಅದು ಮುಂದಿನ ವಾರ ಇರುತ್ತೆ, ಈ ವಾರ ಅಲ್ಲ. ಸ್ಟಿಲ್ ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ಸೊ ಎಲ್ಲ ಪಾಯಿಂಟ್ಗಳು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತವು. ಸೊ ಹಾಗಾಗಿ ಇವುಗಳ ಬಗ್ಗೆ ನಿಮ್ಮ ಗಮನ ಇರಲಿ. ಗಮನ ಇದ್ದಾಗ ಮಾರ್ಕೆಟ್ ಅಲ್ಲಿ ಇಮಿಡಿಯೇಟ್ ರಿಯಾಕ್ಷನ್ ಬಂದ್ರೆ ಗೊತ್ತಾಗುತ್ತೆ ನಿಮ್ಗೆ ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಮಾರ್ಕೆಟ್ ಅಲ್ಲಿ, ಯಾವ ರೀತಿ ಈ ರೀತಿ ರಿಯಾಕ್ಷನ್ ಬಂದಿದೆ ಅಂತ. ಸೊ ಆಗ ನೀವು ಪಾನಿಕ್ ಆಗೋದು ಇಲ್ಲ, ಭಯ ಪಡೋದು ಇಲ್ಲ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.